Prathap simha ಅವರವರು ಆ, ಕೆರೆ ನೀರು ವಿಚಾರ ಮಾತಾಡೋದು ಬಿಟ್ಟು ಬೇರೆ ಬೇರೆ ವಿಚಾರಗಳು. ಆ ಈಗ ಅವರು ಸಂಸದರಾಗಿ ಏನ್ ಮಾಡಿದ್ರು ಅವರು? ನನಗೆ ವೋಟಿಂಗು ಗುಂಡ್ಲುಪೇಟೆಯಲ್ಲಿದೆ. ನಾನು ನನ್ನ ಎಲೆಕ್ಷನ್ I D Gundlupet address ಅಲ್ಲಿ ಇದೆ, ಆರ್ I address ಅಲ್ಲಿ. ಇವರು ಹುಟ್ಟಿರೋದು ಹಾಸನಲ್ಲಿ, ವ್ಯವಹಾರ ಮಾಡಿರೋ ಹಾಸನಲ್ಲಿ, ಪತ್ರಕರ್ತರಾಗಿ ಹಾಸನಲ್ಲಿ. ಆ, ಇಲ್ಲಿ ಬಂದು ಮೈಸೂರಲ್ಲಿ ಎಂ ಪಿ ನಿಲ್ಕೊಂಡು ಏ, ಮೈಸೂರು ಇವ್ರಿಗೂ ಏನ್ ಸಂಬಂಧ? ನನ್ನ ಅಡ್ರೆಸ್ ಗುಂಡ್ಲುಪೇಟೆಯಲ್ಲಿ, ನಮ್ಮ ತಂದೆ ಊರು, ನಮ್ಮ ಸ ನಮ್ಮ ತಾತನ ಊರು ಅಂತ ನಾವು ಇಲ್ಲಿದ್ದೀವಿ. ಇಲ್ಲಿ ಜನ ನನ್ನ ಇಷ್ಟಪಟ್ಟೆ ಆಯ್ಕೆ ಮಾಡಿದ್ರು. ಯಾರು ಇಲ್ಲಿ ಒತ್ತಡದಿಂದ ನೀನು ಆಯ್ಕೆ ಮಾಡಿಲ್ಲ. ಒತ್ತಡದಿಂದ ಆಯ್ಕೆ ಮಾಡಕ್ ಆಗೋದು ಇಲ್ಲ ಚುನಾವಣೆ. ಟೆನ್ ಬೈ ಟೆನ್ ಶಾಲನ ಹಾಕ್ಬಿಟ್ಬಿಟ್ರೆ ಗಣೇಶ್ ಪ್ರಸಾದ್ ಸರಿ ಅನ್ನೋದು ಇಲ್ಲಿ ಜನರ ಒಂದು ಇದು ಅಂತ. ಗುಂಡ್ಲುಪೇಟೆ ಜನಕ್ಕೆ ಯಾವತ್ತೂ ಹತ್ತು ದರಿದ್ರ ಬಂದಿಲ್ಲ ಮಿಸ್ಟರ್ prathap simha. ಹತ್ತು ಬೈ ಹತ್ತು ಶಾಮನ ಹಾಕ್ಸ್ಕೊಂಡ್ರೆ ಜನಕ್ಕೆ ಏನು ಇಲ್ಲಿ ದುರ್ಗತಿ ಇಲ್ಲ. ಅದ್ ಮೋಸ್ಟ್ಲಿ ಭವಿಷ್ಯ ನಿಮ್ಗಿರ್ಬೋದಿಲ್ಲ. ಹತ್ತು ಬೈ ಹತ್ತು ಶಾಮನ ನೀವು ಬಿಜೆಪಿ ಪಕ್ಷದ ಮುಖಾಂತರ ಅಥವಾ ಬೇರೆ ಮುಖಂಡರ ಕೇಳಿದ್ರೆ ನಿಮ್ ಮನೆ ಮುಂದೆ ಹಾಕ್ಕೋತೀರಿ ಅನ್ನೋ ಗೊತ್ತಿಲ್ಲ. ಆದ್ರೆ ನಮ್ಮ ಗುಂಡ್ಲುಪೇಟೆಯಲ್ಲಿ ಇವತ್ತರೆಗೂ ಯಾವ ಜನನೂ ನನಗೆ ಟೆನ್ ಬೈ ಟೆನ್ ಶಾಮನ ಹಾಕ್ಕೊಡಿ ಅಂತ ಯಾರು ಕೇಳಿಲ್ಲ. ಅವರೆಲ್ಲ ಊರಲ್ಲೆಲ್ಲ ಒಗ್ಗಟ್ಟಾಗಿ ಬಂದು ದೇವಸ್ಥಾನಗಳ ಕಾರ್ಯಕ್ರಮ ಮಾಡುವಾಗ ಶಾಮನ ಹಾಕ್ಸ್ಕೊಡಿ ಅಂತ ಹೇಳಿರೋದು ಕೇಳಿದೀವಿ, ಮಾಡ್ಕೊಂಡಿದೀವಿ. ಆ ನೀವ್ ಹೇಳೋ ತರ, ನೀವು ಆಹ್ವಾನ ಮಾಡ್ತಿರೋ ತರ ಹತ್ತು ಬೈ ಹತ್ತು ಯಾರು ಕೇಳಿಲ್ಲ. ಅದೇನಾದ್ರು ನಿಮ್ಗೆ ಯಾವ್ದಾರ ಇತ್ತು, ನಿಮ್ಮ ಪಕ್ಷದಲ್ಲಿ ಆ ತರ ವ್ಯವಸ್ಥೆ ಇದ್ರೆ ಅದನ್ನ ದಯವಿಟ್ಟು ತಿಳಿಸಿ. ಅದು ಯಾರು ಅಂತ ಏನಾದ್ರು ಪತ್ತೆ ಹಚ್ತೀವಿ. ನಮ್ ಮಾತ್ರ ಇವತ್ತವರೆಗೂ ಯಾರು ಟೆನ್ ಬೈ ಟೆನ್ ಶಾಮಿಯಾನ ಹಾಕ್ಸ್ಕೊಟ್ಟಿಲ್ಲ. ಆಮೇಲೆ ಹೋಗಿ ಸಾವಿರ ಹತ್ತು ಸಾವಿರ ರೂಪಾಯಿ ಕೊಡ್ತೀರಾ ಅಂತ ಹೇಳ್ತೀರಲ್ಲ, ನೀವು ಸಾವಿರ ಹೀಯಾಳಿಸ್ತಿದ್ದೀರಾ ಅಥವಾ ವ್ಯಂಗ್ಯ ಮಾಡ್ತಿದ್ದೀರಾ? ಅದನ್ನ ಉತ್ತರ ಕೊಡ್ಬೇಕು. ಯಾಕಂದ್ರೆ ಇಲ್ಲಿ ಬಂದು ಅವ್ನ್ ಗೆದ್ದಿರೋದ್ ನೋಡಿದ್ರೆ ಮೈಸೂರಲ್ಲಿ, ಇಲ್ಲಿ ಬಂದು ಮಾತಾಡೋಂಥದ್ದು ಏನಿದೆ? ಈ ಕ್ಷೇತ್ರದ ಜನಕ್ಕೆ ಬಿಜೆಪಿ ಮತ್ತೆ ನಿರಂಜನ್ ಕುಮಾರ್ ಅವಮಾನ ಮಾಡಿದೆ. ಒಬ್ಬ ಅವಿವೇಕಿನ ಕರ್ಸಿ ಇಲ್ಲಿ ಮಾತಾಡ್ಸಿ ಗುಂಡ್ಲುಪೇಟೆ ಜನಕ್ಕೆ ಅವಮಾನ ಮಾಡಿರೋದು ಬಿಜೆಪಿ ಅವರು ಮತ್ತು ನಿರಂಜನ್ ಕುಮಾರ್ ಅವರು.